Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ ಒಂಬತ್ತು. ರಮಣ್ ರಾಧಾ ಯಾವುದೋ ಯೋಚನೆಗೆ ಒಳಗಾದವರಂತೆ ಪರಸ್ಪರ ಹಾರ ಬದಲಾಯಿಸಿಕೊಂಡಿದ್ದರು. ನಡುಗುವ ಕೈಗಳಿಂದ ಅರಿಶಿನ ದಾರವನ್ನು ರಾಧಾಳ ಕತ್ತಿಗೆ ಮೂರು ಗಂಟು ಬೆಸೆದು ಅವಳ ಗಂಡನಾಗಿದ್ದ. ಕಣ್ಣು ಮಿಟುಕಿಸದೆ ನೋಡುತ್ತಿದ್ದ ನರಸಿಂಹಯ್ಯ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದರು. Marriage are made in heaven. ಮದುವೆ ಅನ್ನುವುದು ಸ್ವರ್ಗದಲ್ಲಿ ನಿಶ್ಚಯವಾಗಿರುತ್ತದೆ. ಅಲ್ಲಿ ನಿಶ್ಚಯವಾದ ನಂಟನ್ನು ಬ್ರಹ್ಮಗಂಟು ಹಾಕಿ ಗಟ್ಟಿ ಮಾಡಿಕೊಂಡು ಸತಿಪತಿಯರಾಗಿ ಬದುಕುವುದು ಮಾತ್ರ ಭೂಲೋಕದಲ್ಲಿ. ರಾಧಾ ರಮಣರ ಮದುವೆಯೇನೋ ಸ್ವರ್ಗದಲ್ಲೇ ಗಟ್ಟಿಯಾಗಿತ್ತು. ಆದರೆ ಮದುವೆಯಾಗಿದ್ದು ಮಾತ್ರ ಆಸ್ಪತ್ರೆಯಲ್ಲಿ. ಆಸ್ಪತ್ರೆಗೆ ಹೋಗುವಾಗ ಮಿಸ್ ರಾಧಾ, ವಾಪಸ್ಸು ಬರುವಾಗ ಮಿಸ್ಸಸ್ ರಾಧಾ ಆಗಿ ಬಂದಿದ್ದಳು. ನರಸಿಂಹಯ್ಯ ಸ್ವಲ್ಪ ಹುಷಾರಾಗುತ್ತಲೇ ರಾಧಾ ರಮಣ್ ಇಬ್ಬರನ್ನು ಬಿಟ್ಟು ಉಳಿದ ಮನೆಯ ಸದಸ್ಯರೆಲ್ಲ ಎಲ್ಲರನ್ನೂ ಕರೆದು, ನಿಮ್ಮೆಲ್ಲರ ಅನುಮತಿ ಕೇಳದೆ ರಾಧಾಳ ಮದುವೆ ಮಾಡಿದ್ದಕ್ಕೆ ನಿಮಗೆ ಅಸಮಾಧಾನವಿರಬಹುದು. ಇದು ಯಾರೋ ಏನೋ ಮಾತನಾಡುತ್ತಾರೆ ಎನ್ನುವುದಕ್ಕೂ ಹೆಚ್ಚಾಗಿ ಅವರಿಬ್ಬರು ಒಟ್ಟಿಗೆ ಇದ್ದರೆ ಒಳ್ಳೆಯದು ಎನ್ನುವ ಮುಂದಾಲೋಚನೆ ಅಷ್ಟೆ. ಆದರೆ ಒಂದರ ಹಿಂದೆ ಇನ್ನೊಂದರಂತೆ ನಡೆದ ಘಟನೆ ಅತಿರೇಕಕ್ಕೆ ಹೋಗಿ ಅವರಿಬ್ಬರ ಪ್ರಾಣಕ್ಕೆ ಕುತ್ತು ತಂದರೂ ಆಶ್ಚರ್ಯವಿಲ್ಲ. ಹುಡುಗ ಹುಡುಗಿ ಬರೀ ಗೆಳೆಯರಾಗಿರೋದಕ್ಕೂ ಗಂಡ ಹೆಂಡತಿಯಾಗಿರೋದಕ್ಕೂ ವ್ಯತ್ಯಾಸವಿದೆ. ಜನರು ನಾಲ್ಕು ಮಾತು ಆಡುವುದಕ್ಕೆ ಇವರಿಬ್ಬರ ಸಂಬಂಧ ಅಡ್ಡಿಯಾಗಿ ಅವರ ಬಾಯಿ ಮುಚ್ಚಿಸುತ್ತೆ ಎಂದರು. ಅನುಪಮ ಮಾವ ತನ್ನ ಮಗಳ ಜವಾಬ್ದಾರಿಯನ್ನು, ಮದುವೆಯ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಕ್ಕೆ ಸ್ವಲ್ಪವೂ ಬೇಸರಪಟ್ಟುಕೊಂಡಿರಲಿಲ್ಲ. ಮಾವ, ಆದರೆ ಅವರಿಬ್ಬರೂ ಹೊಂದಿಕೊಳ್ಳಬೇಕಲ್ಲ. ರಮಣ್ ಹೊಂದಿಕೊಂಡ್ರು ನಿಮ್ಮ ಮೊಮ್ಮಗಳು ಗಂಡನನ್ನ ಸಂತೆಯಲ್ಲಿ ಮೂರು ಕಾಸಿಗೆ ಮಾರಿಕೊಂಡು ಬರ್ತಾಳೆ. ಅವನೇನೋ ಒಳ್ಳೆಯ ಹುಡುಗನೇ, ಅವನ ಗುಣದ ಬಗ್ಗೆ ನಮಗೆ ಯಾವುದೇ ಸಂಶಯವಿಲ್ಲ. ಈಗ ಬೇರೆ ಒಬ್ಬರ ಕಂಡ್ರೆ ಇನ್ನೊಬ್ಬರಿಗೆ ಆಗುವುದಿಲ್ಲ ಅನ್ನುವ ಹಾಗೆ ಇದ್ದಾರೆ. ಮಾತು ಸಹ ಆಡಿಕೊಳ್ಳುವುದಿಲ್ಲ. ಮುಂದೆ ಹೇಗೆ ಮಾವ ಅಂತ ಚಿಂತೆ ವ್ಯಕ್ತಪಡಿಸಿದಾಗ ಅವರಿಬ್ಬರ ನಡುವೆ ಎಲ್ಲವೂ ಸರಿ ಹೋಗುತ್ತೆ. ಅದಕ್ಕೆ ನಾವು ಅವರಿಗೆ ಸಮಯಾವಕಾಶ ನೀಡಬೇಕಷ್ಟೆ. ನಾನು ಮದುವೆ ಮಾಡಿಸಿದೆ ಅನ್ನುವುದಕ್ಕಿಂತ ವಿಧಿ ಅವರ ಮದುವೆ ಮಾಡಿಸಿದೆ. ಇಲ್ಲ ಅಂದಿದ್ರೆ ಆ ನಿನ್ನ ಮಗಳು ಮದುವೆಯಾಗು ಅಂದ ತಕ್ಷಣ ಸರಿ ಎಂದು ತಲೆಯಾಡಿಸಿ ಬಿಡ್ತಾ ಇದ್ಲಾ? ಗಲಾಟೆ ಮಾಡಿ ಆಸ್ಪತ್ರೆಯನ್ನ ರಣರಂಗ ಮಾಡಿಬಿಡ್ತಾ ಇದ್ಲು. ನನಗೆ ನನ್ನ ಮೊಮ್ಮಗಳ ಮದುವೆ ಹೇಗೆಲ್ಲ ಮಾಡಬೇಕು ಅನ್ನೋ ಆಸೆ ಇತ್ತು. ಛೆ, ಆಗಲಿಲ್ಲ ಅಂದಾಗ ಅದಕ್ಕೆ ಕಾಯುತ್ತಿದ್ದಂತೆ ಅನುಪಮ, ಮಾವ, ಅವರ ಮದುವೆಯಾಗಿದೆ ಎಂದು ನಾಲ್ಕಾರು ಜನಕ್ಕೆ ತಿಳಿಯೋದು ಬೇಡ್ವಾ? ಅದೂ ಅಲ್ಲದೆ ಅಗ್ನಿಸಾಕ್ಷಿಯಾಗಿ ಶಾಸ್ತ್ರೋಕ್ತವಾಗಿ ಮದುವೆಯಾಗಿಲ್ಲವಲ್ಲ. ನಂಗೂ ಮಗಳನ್ನ ಮದುಮಗಳಾಗಿ ನೋಡೋಕೆ ಇಷ್ಟ. ನಿಮ್ಮ ಮಗನಿಗೂ ಅಳಿಯನ ಕಾಲು ತೊಳೆದು ಕನ್ಯಾದಾನ ಮಾಡಿ ಹೆಣ್ಣೊಪ್ಪಿಸೋ ಆಸೆ ಇದೆ ಎಂದು ಬೇಡಿಕೆಯ ಸ್ವರದಲ್ಲಿ ಹೇಳಿದಾಗ ಸುಹಾಸ್ ಅದಕ್ಕೇನು ದೊಡ್ಡದಾಗಿ ಸಾಂಪ್ರದಾಯಿಕವಾಗಿ ಮದುವೆ ಮಾಡಿದರಾಯಿತು ಎಂದಿದ್ದ. ಅವನು ಹಾಗೆ ಎನ್ನುವುದೇ ತಡ ಎಲ್ಲರೂ ಒಕ್ಕೊರಲಿನಿಂದ ಒಪ್ಪಿಕೊಂಡು ಬಿಟ್ಟಿದ್ದರು. ನರಸಿಂಹಯ್ಯ ರಮಣನನ್ನು ಕರೆದು ಅವನ ಕೈ ಹಿಡಿದುಕೊಂಡು ನಿನ್ನ ಅಭಿಪ್ರಾಯ ಕೇಳದೆ ಈ ಮದುವೆ ಮಾಡಿಬಿಟ್ಟೆ, ಕ್ಷಮಿಸಿಬಿಡಪ್ಪ ಎಂದಾಗ ರಮಣ್ ಕರಗಿ ಹೋಗಿದ್ದ. ಚಿಕ್ಕವರ ಬಳಿ ಕ್ಷಮೆ ಕೇಳಿ ನನ್ನನ್ನು ಇನ್ನಷ್ಟು ಚಿಕ್ಕವನನ್ನಾಗಿ ಮಾಡಬೇಡಿ ತಾತ. ಸಮಾಜ ನಾಲ್ಕು ಮಾತನಾಡುತ್ತೆ, ಅದಕ್ಕೆಲ್ಲ ತಲೆ ಕೆಡಿಸಿಕೊಳ್ಳಬಾರದು ಅನ್ನುವುದು ಎಷ್ಟು ಸತ್ಯವೋ, ಹೆಣ್ಣಿನ ಬಾಳಿನಲ್ಲಿ ಮೂಡುವ ಒಂದು ಕಪ್ಪು ಚುಕ್ಕೆ ಅವಳ ಇಡೀ ಜೀವನವನ್ನೇ ಬಲಿ ತೆಗೆದುಕೊಳ್ಳುತ್ತೆ ಅನ್ನುವುದು ಸಹ ಅಷ್ಟೇ ಸತ್ಯ. ಅದೂ ಅಲ್ಲದೆ ನೀವು ನಮ್ಮ ಒಳ್ಳೆಯದಕ್ಕೆ ಈ ನಿರ್ಧಾರ ತೆಗೆದುಕೊಂಡಿರ್ತೀರಿ. ಇನ್ನೇನಿದ್ರೂ ಆ ನಿಮ್ಮ ಮೊಮ್ಮಗಳ ಜೊತೆ ಏಗಬೇಕಷ್ಟೇ ಎಂದು ನಕ್ಕವನ ದನಿಯಲ್ಲಿ ನೋವಿನ ಛಾಯೆಯನ್ನು ನರಸಿಂಹಯ್ಯ ಗುರುತಿಸಿದ್ದರು. ಲಕ್ಷ್ಮೀನರಸಿಂಹಯ್ಯ ವಾರದ ನಂತರ ಬಹಳಷ್ಟು ಸುಧಾರಿಸಿಕೊಂಡಿದ್ದರು. ಅದೇ ಸಮಯದಲ್ಲಿ ಮನೆಯವರು ದೇವರ ಮುಂದೆ ರಾಧಾ ರಮಣರಿಂದ ಉಂಗುರ ಅದಲು ಬದಲು ಸಹ ಮಾಡಿಸಿದ್ದರು. ರಮಣ್ ಮದುವೆಯಾದ ಮೇಲೆ ನಿಶ್ಚಿತಾರ್ಥ ಮಾಡಿಕೊಳ್ತಾ ಇರೋ ಪ್ರಪಂಚದ ಏಕೈಕ ಜೋಡಿ ಪ್ರಾಣಿಗಳು ನಾವೇ ಇರಬೇಕು ಎಂದು ಗೊಣಗಿಕೊಳ್ಳುತ್ತಲೇ ರಾಧಾಳ ಬೆರಳಿಗೆ ಉಂಗುರ ತೊಡಿಸಿದ್ದ. ಈ ಮಧ್ಯೆ ರಮಣ ಮದುವೆಯಾದ ಮೇಲೆ ಬೇರೆ ಮನೆ ಮಾಡುವುದಾಗಿ ಹೇಳಿದ್ದ. ಒಟ್ಟಿಗೆ ಇದ್ದರೆ ಶತ್ರುಗಳೇ ಒಂದಾಗುತ್ತಾರಂತೆ. ಇನ್ನು ಈ ಗಂಡ ಹೆಂಡತಿ ಯಾವ ಲೆಕ್ಕ? ಇವರಿಬ್ಬರ ಮಧ್ಯೆ ಹೊಂದಾಣಿಕೆ ಆಗೋಕೆ ಇದೊಂದು ಮುನ್ನುಡಿಯಾಗಲಿ ಎಂದುಕೊಂಡು ನರಸಿಂಹಯ್ಯ ಒಪ್ಪಿಗೆ ಇಟ್ಟಿದ್ದರು. ಮದುವೆಗೂ ಜಾಸ್ತಿ ಸಮಯವಿರಲಿಲ್ಲ. ಏಳು ದಿನಗಳ ನಂತರ ಮದುವೆ. ಅದಾಗಿ ಮತ್ತೇಳು ದಿನಕ್ಕೆ ಕಾಲೇಜು ಶುರುವಾಗುವುದರಲ್ಲಿತ್ತು. ಮನೆಯಲ್ಲಿ ಜಾಸ್ತಿ ಜನರಿದ್ದುದರಿಂದ ಎಲ್ಲ ಕೆಲಸವನ್ನು ಹಂಚಿಕೊಂಡು ಮಾಡುತ್ತಿದ್ದರು. ಮದುಮಕ್ಕಳನ್ನು ಬಿಟ್ಟು ಉಳಿದವರೆಲ್ಲರೂ ಖುಷಿಯಲ್ಲೇ ಇದ್ದರು. ಆಮಂತ್ರಣ ನೆಂಟರಿಷ್ಟರು, ಆಪ್ತರು ಹಾಗೂ ಅಕ್ಕಪಕ್ಕದವರಿಗೆ ತಲುಪಿಸಿಯಾಗಿತ್ತು. ಜವಳಿ ಆಭರಣಗಳ ಖರೀದಿಯೂ ನಡೆಯಿತು. ರಮಣ್ ರಾಧಾಳನ್ನು ಒತ್ತಾಯ ಮಾಡಿ ಕರೆದುಕೊಂಡು ಹೋಗಿ ಅವರಿಗೆ ಒಪ್ಪಿಗೆಯಾದ ನವೀನ ಮಾದರಿಯ ಎರಡು ಮಾಂಗಲ್ಯ ಸರ ಆರಿಸಿದ್ದರು. ಒಂದು ದಿನಬಳಕೆಗೆ ಚಿಕ್ಕ ಸರ, ಇನ್ನೊಂದು ಉದ್ದದ ಸರ. ಉದ್ದದ ಮಂಗಳಸೂತ್ರ ಸಾಮಾನ್ಯ ಡಿಸೈನಿನಿಂದ ಮಾಡಲ್ಪಟ್ಟಿದ್ದಾದರೆ ಚಿಕ್ಕದು ವಿಭಿನ್ನವಾಗಿತ್ತು. ಹೇಗೂ ನೀರಿಗೆ ಬಿದ್ದಾಗಿದೆ, ಇನ್ನು ಮಳೆಯೇನು ಚಳಿಯೇನು, ಆದಂಗಾಗ್ಲಿ ಮಾದಪ್ಪನ ಜಾತ್ರೆ ಎಂದುಕೊಂಡು ಮನೆಯವರ ಸಂಭ್ರಮ ನೋಡಿಕೊಂಡು ರಾಧಾ ರಮಣ್ ನಿರ್ಲಿಪ್ತರಾಗಿಬಿಟ್ಟಿದ್ದರು. ರಾಮಚಂದ್ರ ಸುದರ್ಶನ ರಮಣನನ್ನು ಮದುವೆ ಮಂಟಪಕ್ಕೆ ಬರ್ತಾನೆ ನಮ್ಮ ಹುಡುಗ.
ಎಂದು ತಮ್ಮ ಮನೆಗೆ ಕರೆದುಕೊಂಡು ಹೋಗಿಬಿಟ್ಟಿದ್ದರು. ಅದೇ ಗ್ಯಾಪಿನಲ್ಲಿ ಮದುವೆಯಾದ ಮೇಲೆ ಉಳಿಯಲು ಕಾಲೇಜಿಗೆ ಒಂದೆರಡು ಕಿಲೋಮೀಟರ್ ಹತ್ತಿರದಲ್ಲಿ ಒಂದು ರೂಮು, ಹಾಲು, ಕಿಚನ್ ಒಳಗೊಂಡಂಥ ಪುಟ್ಟ ಮನೆಯೊಂದನ್ನು ಹುಡುಕಿ ಬಾಡಿಗೆಗೆ ಪಡೆದಿದ್ದ. ಅಂತೂ ಮದುವೆಯ ದಿನ ಬಂದೇ ಬಿಟ್ಟಿತು. ಹಸಿರು ತಳಿರು ತೋರಣ, ಹೂಗಳಿಂದ ಅಲಂಕೃತಗೊಂಡ ಮಂಟಪ. ಸಿಂಗರಿಸಿಕೊಂಡು ಗಡಿಬಿಡಿಯಲ್ಲಿ ಓಡಾಡುತ್ತಿದ್ದ ನಂದನವನದ ಮಂದಿ. ದಿಬ್ಬಣ ಬಂದಾಗ ಅನುಪಮ ರಮಣನ ಕಾಲು ತೊಳೆದು ಆರತಿ ಎತ್ತಿ ಒಳಗೆ ಕರೆದುಕೊಂಡು ಮಂಟಪದಲ್ಲಿ ಕೂರಿಸಿದ್ದರು. ರೇಷ್ಮೆ ಪಂಚೆಯುಟ್ಟು ಬಾಸಿಂಗ ಧರಿಸಿ ಧೀಮಂತ ನಡಿಗೆಯಲ್ಲಿ ಬಂದವನನ್ನು ನೋಡಿ ಹೆಂಗಳೆಯರು ಎಲ್ಲಿಂದ ತಂದ್ರೋ ಈ ರಾಜಕುಮಾರನ್ನ, ಅಬ್ಬಾ ಎಷ್ಟೊಳ್ಳೆ ಪರ್ಸನಾಲಿಟಿ ನೋಡು ಎಂದು ಮಾತನಾಡಿಕೊಂಡರೆ ಹುಡುಗಿಯರು ರಾಧಾಳ ಅದೃಷ್ಟಕ್ಕೆ ಕರುಬಿದ್ದರು. ಅಷ್ಟರಲ್ಲಿ ರಾಧಾ ಗಿಳಿಹಸುರಿಗೆ ಬಂಗಾರ ಕೂಡಿಸಿದಾಗ ಬರುವ ಬಣ್ಣದ ಒಡಲಿನ ಗುಲಾಬಿ ಬಣ್ಣದ ಅಗಲದ ಬಾರ್ಡರ್ ಸೀರೆಯುಟ್ಟು ಸಣ್ಣ ನಡುವಿಗೆ ಚೆಂದದ ಸೊಂಟದ ಪಟ್ಟಿ, ಮಲ್ಲಿಗೆಯ ಬದಲಾಗಿ ಗುಲಾಬಿ ಮೊಗ್ಗಿನ ಜಡೆ, ಬೈತಲೆ ಬೊಟ್ಟು, ಕಿವಿಗಳಿಗೆ ಒಪ್ಪುವ ಸುಂದರವಾದ ಜುಮುಕಿ ದ್ವಯಗಳು, ಕತ್ತಿನಲ್ಲಿ ಹೊಸ ಮಾದರಿಯ ಟೆಂಪಲ್ ಡಿಸೈನಿನ ಉದ್ದದ ಸರ, ಕೊರಳನ್ನು ಬಿಗಿದಿದ್ದ ಅರ್ಧ ಅಂಗುಲದ ನೆಕ್ಲೆಸ್, ಕೆನ್ನೆಯ ಮೇಲೊಂದು ದೃಷ್ಟಿಬೊಟ್ಟು. ಯಾರೋ ಮದರಂಗಿಯ ಬಣ್ಣ ಗಾಢವಾದರೆ ಪ್ರಾಣದಷ್ಟೇ ಪ್ರೀತಿಸುವ ಗಂಡ ಸಿಗ್ತಾನೆ ಅಂದಿದ್ದಕ್ಕೆ ತಲೆಕೆಟ್ಟು ಹಚ್ಚಿಕೊಂಡ ಒಂದು ಗಂಟೆಗೆ ಕೈ ತೊಳೆದುಕೊಂಡರೂ ಸಹ ಕಡುಗಪ್ಪಾದ ಮೆಹಂದಿ ಕೈಗಳ ಅಂದ ಹೆಚ್ಚಿಸಿದ್ದರೆ ಪ್ರತಿ ಹೆಜ್ಜೆಗೂ ಝಲ್ ಝಲ್ ಅನ್ನುತ್ತಿದ್ದ ಗೆಜ್ಜೆ ಅವಳ ಆಲ್ಬೆಳುಪಿನ ಪಾದದ ಸೌಂದರ್ಯವನ್ನು ಹೆಚ್ಚಿಸಿದವು. ಮದುವೆಯ ಉಡುಪಿನಲ್ಲಿ ಪ್ರತಿ ಹೆಣ್ಣು ದೇವತೆಯ ಹಾಗೆ ಕಾಣಿಸುತ್ತಾಳೆ ಎನ್ನುವ ಮಾತಿಗೆ ಸಾಕ್ಷಿಯಾಗಿದ್ದಳು. ರಾಧಾ ಮುಖದಲ್ಲಿ ನಗು, ಮನಸ್ಸಲ್ಲಿ ಖುಷಿಯೊಂದು ಇದ್ದು ಬಿಟ್ಟಿದ್ದರೆ ಅತ್ಯಂತ ಸುಂದರ ಮದುಮಗಳು ಎಂಬ ಗಿನ್ನಿಸ್ ಉನ್ನಿಸ್ ರೆಕಾರ್ಡ್ ಏನಾದರೂ ಇದ್ದಿದ್ದರೆ ಮುರಿದು ಬಿಡುತ್ತಿದ್ದಳೋ ಏನೋ. ನೆರೆದ ಹೆಂಗಳೆಯರು ಲಕ್ಷಣವಾದ ಹುಡುಗಿ, ಒಳ್ಳೆಯ ಜೋಡಿ ಎಂದು ಶಿಫಾರಸು ಕೊಟ್ಟರೆ ಯಾರೋ ಉರಿ ತಡೆಯಲಾಗದವರೋ ಅಥವಾ ಒಳ್ಳೆ ಅಳಿಯ ಸಿಗದವರೋ ಮನೇಲಿ ಇದ್ದಂತೆ ಹುಡುಗ, ಏನೋ ಅನಾಹುತ ಮಾಡಿಕೊಂಡಿದ್ದಾರೋ ಅದಕ್ಕೆ ವಾಸನೆ ಹರಡುವ ಮೊದಲು ಮುಚ್ಚಿ ಹಾಕ್ತಿದ್ದಾರೆ ಎಂದು ಹೇಳಿ ತನ್ನ ಹೊಟ್ಟೆ ಉರಿಗೆ ಸಣ್ಣ ಮಟ್ಟದ ತಂಪನ್ನು ಎರೆದುಕೊಂಡಿದ್ದರು. ಅವಳು ಬಂದತ್ತ ನೋಡಿದ ಸುದರ್ಶನ, ಏನೋ ಮಚ್ಚಾ, ಒಂದೇ ಹುಡುಗಿನ ಎರಡೆರಡು ಸಲ ಮದುವೆಯಾಗೋ ಯೋಗ ಎಂದು ಹೇಳಿದಾಗ ರಮಣ್ ಅವನನ್ನ ತನ್ನತ್ತ ಬಗ್ಗಿಸಿಕೊಂಡು, ಆ ವಟರ್ಗಪ್ಪೆಯ ಮರಿಮೊಮ್ಮಗಳನ್ನ ಒಂದು ಸಲ ಮದುವೆಯಾಗೋದೇ ಒಂದು ಕರ್ಮ. ನನ್ನ ಗ್ರಹಚಾರಕ್ಕೆ ಎರಡೆರಡು ಸಲ ಕಟ್ಟಿಕೊಳ್ತಿದ್ದೀನಿ. ಮಧ್ಯದಲ್ಲಿ ನಿನ್ನ ದರಿದ್ರ ಜೋಕು. ಮಗ್ನೆ, ನಿನ್ನ ಸಾಯಿಸಿ ಜೈಲಿಗೆ ಹೋದ್ರೆ ಮದುವೆಯಾಗೋದು ತಪ್ಪುತ್ತೆ ಎಂದು ಬೆನ್ನಿಗೆ ಸರಿಯಾಗಿ ನಾಲ್ಕು ಗುದ್ದು ಕೊಟ್ಟಿದ್ದ. ಮದುವೆ ಮಾಡಿಸಲು ಬಂದ ಪುರೋಹಿತರು ಅವನು ಹೊಡೆಯುವುದನ್ನು ನೋಡಿ ಹೆದರಿಬಿಟ್ಟಿದ್ದರು. ನೋಡ್ರಪ್ಪ, ಇದು ಪೊಲೀಸ್ ಗೀಲೀಸ್ ಕೇಸ್ ಆಗೋ ಥರ ಇದ್ರೆ ನಾನು ಹೊರಟು ಬಿಡ್ತೀನಿ. ಹಾರ್ಟ್ ಪೇಷಂಟ್ ನಾನು. ನಿನ್ನ ಮದುವೆ ಮಾಡಿಸೋಕೆ ಬಂದ ತಪ್ಪಿಗೆ ಮನೆಯಲ್ಲಿ ನನ್ನ ತಿಥಿಗೆ ತಯಾರಿ ಮಾಡಿಕೊಳ್ಳುವ ಪರಿಸ್ಥಿತಿ ಬಂದರೂ ಬರಬಹುದು ಎಂದಾಗ Sudarshan cool cool, we were just joking ಎಂದು ಹೇಳಿ ಮತ್ತೆರಡು ಗುದ್ದು ತಿಂದಿದ್ದ. ರಮಣ್ ರಾಧಾಳ ಮಧ್ಯೆ ಅಂತರಪಟ ಇದ್ದುದರಿಂದ ಅವನಿಗೆ ಅವಳ ಅಲಂಕಾರ ಕಂಡಿರಲಿಲ್ಲ. ಪುರೋಹಿತರ ಮಂತ್ರ ಘೋಷಗಳು, ಮಂಗಳವಾದ್ಯದ ನಾದಗಳ ಜೊತೆ ಅವರಿಬ್ಬರ ತಲೆಯ ಮೇಲೂ ಅಕ್ಷತೆಯ ಸುರಿಮಳೆಗೆ ಅಂತರಪಟ ಸರಿದಿತ್ತು. ಎದುರಿಗೆ ನಿಂತವಳನ್ನು ನೋಡುತ್ತಿದ್ದಂತೆ ರಮಣ್ ಪ್ರಪಂಚವೇ ಸ್ತಬ್ಧವಾದಂತೆ ನಿಂತುಬಿಟ್ಟಿದ್ದ. ಅವನಿಗೆ ಕಿವಿಯಲ್ಲಿ ನಾಲ್ಕು ಜನ ಪಿಟೀಲು ಬಾರಿಸಿದ ಶಬ್ದ ಮೊಳಗಿದ ಅನುಭವವಾಗಿತ್ತು. ಕೈಯಲ್ಲಿದ್ದ ಹಾರವನ್ನು ಪಟ್ಟನೆ ರಾಧಾಳ ಕತ್ತಿಗೆ ಹಾಕಿ ಎರಡೂ ಕಿವಿ ಮುಚ್ಚಿಕೊಂಡಿದ್ದ. ಸುದರ್ಶನ ಏನೋ ಹಾರ್ಟಲ್ಲಿ ಏನಾದ್ರೂ ಶಬ್ದ ಕೇಳ್ತಾ ಎಂದಾಗ ಹೂಂ ತಮಟೆ ಬಾರಿಸಿದ ಶಬ್ದ ಎಂದರೂ ಅದಾಗಲೇ ರಮಣನ ಹೃದಯದ ತಂತಿಯನ್ನು ಸದ್ದಿಲ್ಲದೆ ಮೀಟಿ ಝೇಂಕಾರ ಹೊರಡಿಸಿಬಿಟ್ಟಿದ್ದಳು ವೀಣೆಯ ಹುಡುಗಿ. ವಧುವರರಿಬ್ಬರೂ ಕುಳಿತುಕೊಂಡು ಪುರೋಹಿತರು ಹೇಳಿದಂತೆ ಮಾಡಿದ್ದರು. ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನಾ ಎಂಬ ಮಂತ್ರ ಪಠಣವಾಗುತ್ತಿದ್ದಂತೆ ರಮಣ್ ಕಣ್ಣು ಮುಚ್ಚಿಕೊಂಡು ತಾಳಿ ಕಟ್ಟಿದ್ದ. ಮದುವೆ ಮಾಡಿಸಿ ಇಬ್ಬರ ಬಟ್ಟೆಯ ತುದಿಯನ್ನು ಬೆಸೆದು ಅಗ್ನಿಯನ್ನು ಸಾಕ್ಷಿಯನ್ನಾಗಿಸಿ ಸಪ್ತಪದಿ ತುಳಿಸಿ ಬದುಕಿನ ಎಲ್ಲ ಮಜಲುಗಳಲ್ಲಿ ಒಟ್ಟಿಗೆ ಇರುವ ವಾಗ್ದಾನ ಮಾಡಿಸಿದ್ದರು. ರಘುರಾಮ, ಅನುಪಮ, ನಮ್ಮ ಮಗಳನ್ನು ನಿನಗೆ ಕೊಡುತ್ತಿದ್ದೇವೆ, ಚೆನ್ನಾಗಿ ನೋಡಿಕೊ ಎಂದು ಹನಿಗಣ್ಣಾಗಿ ಅಳಿಯನ ಕಾಲು ತೊಳೆದು ಕನ್ಯಾದಾನ ಮಾಡಿ ಧಾರೆ ಎರೆದು ಕೊಟ್ಟಿದ್ದರು. ರಾಧಾ ರಮಣರೀಗ ಅಧಿಕೃತವಾಗಿ ಶಾಸ್ತ್ರೋಕ್ತವಾಗಿ ಬಾಳ ಸಂಗಾತಿಯಾಗಿದ್ದರು. ಲಕ್ಷ್ಮೀನರಸಿಂಹಯ್ಯ ಮೊಮ್ಮಗಳ ಮದುವೆ ನೋಡಿ ಸಂತುಷ್ಟರಾಗಿದ್ದರು. ಅಂತೂ ಮದುವೆ ಮುಗಿದು ರಮಣ್ ಈಗಾಗಲೇ ನೋಡಿಟ್ಟಿದ್ದ ಪುಟ್ಟ ಮನೆಯಲ್ಲಿ ರಾಧಾಳಿಂದ ಅಕ್ಕಿಯ ಸೇರು ಹೊದಿಸಿ ಹಾಲುಕ್ಕಿಸಿ ಗೃಹ ಪ್ರವೇಶವೂ ನಡೆದಿತ್ತು. ಚಿಕ್ಕ ಮನೆ, ಗಂಡ ಹೆಂಡತಿಯರಿಗೆ ಏಕಾಂತವಿರಲಿ ಎಂದು ನರಸಿಂಹ ಎಲ್ಲರನ್ನೂ ಹೊರಡಿಸಿಬಿಟ್ಟಿದ್ದರು. ಅವರೆಲ್ಲರೂ ಹೋಗುತ್ತಿದ್ದಂತೆ ರಮಣನು ಎಲ್ಲೋ ಹೋಗಿದ್ದ. ಬಾಗಿಲು ಸಹ ಹಾಕದೆ ಅಲ್ಲೇ ಗೋಡೆಗೆ ಒರಗಿ ಮೊಣಕಾಲ ಮೇಲೆ ತಲೆಯಿಟ್ಟು ಮಲಗಿ ನಿದ್ರೆಗೆ ಜಾರಿಬಿಟ್ಟಿದ್ದಳು. ಒಂದು ತಾಸಿನ ನಂತರ ಓಲಾಡುತ್ತಾ ಬಂದ ರಮಣ್ ಹಾಲಿನಲ್ಲಿಟ್ಟಿದ್ದ ಸೂಟ್ಕೇಸಿಗೆ ಕಾಲು ತೊಡರಿ ಬೀಳಲಾದವ ಮೇಜು ಹಿಡಿದುಕೊಂಡು ನಿಯಂತ್ರಣಕ್ಕೆ ಬಂದಿದ್ದ. ಆದ ಶಬ್ದಕ್ಕೆ ಎಚ್ಚೆತ್ತ ರಾಧಾ ಒಂದು ಕಡೆ ನೆಟ್ಟಗೆ ನಿಲ್ಲಲಾರದೆ ಓಲಾಡುತ್ತಿದ್ದವನ ಕೈಯಲ್ಲಿ ಬಾಟಲು ನೋಡಿದ್ದೇ ಪರಿಸ್ಥಿತಿ ಅರ್ಥ ಮಾಡಿಕೊಂಡಿದ್ದಳು.
ಕುಡಿದು ಬಂದವರ ಜೊತೆ ಮಾತನಾಡುವುದು ವ್ಯರ್ಥ ಎಂದು ತಿಳಿದಂಥ ಜಾಣೆಯೇ ಆಕೆ. ಕಣ್ಣನ್ನೇ ಕೆಂಡ ಮಾಡಿಕೊಂಡು ಬೆಂಕಿಯ ಕಿಡಿಗಳನ್ನ ಆರಿಸುತ್ತಾ ನಿಂತಿದ್ದಳು. ಏನ್ ಲುಕ್ ಕೊಡ್ತಿದ್ದೀಯಾ? ಈ ಬಾಟಲಲ್ಲೇ ಕುಕ್ಕಿಬಿಡ್ತೀನಿ ಹುಷಾರ್. ಮದ್ವೆ ಯಾಕಾದ್ರೂ ಆದನೋ ನಿನ್ನ ಥೂ. ಇನ್ನು ಇಡೀ ಜೀವನವಿಡೀ ಬೇತಾಳದ ಹಾಗೆ ಬೆನ್ನಿಗೆ ಅಂಟಿಕೊಂಡು ಇರ್ತೀಯ. ರಾಧಾ ಅಲ್ಲ ಕಣೇ ನೀನು, ಪಿಶಾಚಿನಿ, ಡಾಕಿನಿ, ಶಾಕಿನಿ ಅಂತ ಬಹುವಚನವನ್ನು ಬಿಟ್ಟು ಏಕವಚನಕ್ಕೆ ಇಳಿದಿದ್ದ. ನನ್ನ ಜೀವನವೇ ಹಾಳಾಯ್ತು. ಎಂದು ಹತ್ತಿರ ಬಂದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದವ ತನ್ನ ರೆಪ್ಪೆಯನ್ನೊಮ್ಮೆ ಪಿಡಿಪಿಡಿಗುಡಿಸಿ. ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗೆ ನೋಡಿದರೆ ನನ್ನ ತಿರುಗಿ ನಾ ಯಂಗ ನೋಡಲೇ ನಿನ್ನ ಎಂದು ರಾಗಬದ್ಧವಾಗಿ ಕೆಟ್ಟದಾಗಿ ಹಾಡಿ ಅಲ್ಲೇ ಕುಸಿದು ಕುಳಿತು ಅವಳ ಕೈ ಹಿಡಿದು ಎಳೆದು ತನ್ನ ಮುಂದೆಯೇ ಕೂರಿಸಿಕೊಂಡಿದ್ದ. You know what? ನಿನ್ನ ಕಣ್ಣು ನೋಡಿದ್ರೆ ನಂಗೆ ನನ್ನ ತಾಯಿಯ ಕಣ್ಣು ಜ್ಞಾಪಕಕ್ಕೆ ಬರುತ್ತೆ. ನನಗಾಗ ಆರು ವರ್ಷ. ಸ್ಕೂಲಿಂದ ವಾಪಸ್ಸು ಮನೆಗೆ ಬಂದಾಗ ಮನೆಯ ಸುತ್ತ ತುಂಬ ಜನ ನಿಂತಿದ್ರು. ನಮ್ಮನೆಗೆ ಬೆಂಕಿ ಹತ್ತಿಕೊಂಡಿತ್ತು. ಅಪ್ಪ ಕೆಲಸಕ್ಕೆ ಹೋಗಿದ್ರು. ಯಾರೋ ಬೆಂಕಿ ಆರಿಸೋ ವಾಹನವನ್ನ ಕರೆದುಕೊಂಡು ಬರೋದಕ್ಕೆ ಹೋಗಿದ್ರು. ಮೊಬೈಲ್ ಇರಲಿಲ್ಲ ನೋಡು ಆಗ. ನಾನು ಕಿಟಕಿಯಿಂದ ನೋಡುತ್ತಿದ್ದೆ. ಅಮ್ಮನ ಮೈ ತುಂಬ ಬೆಂಕಿ ಹತ್ತಿಕೊಂಡಿತ್ತು. ಅಮ್ಮ ಕೂಗಾಡ್ತಾ ಇದ್ರು. ನಾನು ಒಳಗೆ ಹೋಗಬೇಕು ಅನ್ನುವಷ್ಟರಲ್ಲಿ ಯಾರೋ ನನ್ನನ್ನು ಎತ್ಕೊಂಡ್ರು. ಅತ್ತು ಅತ್ತು ಎಚ್ಚರ ತಪ್ತು. ಎದ್ದಾಗ ಅಮ್ಮ ಇರಲೇ ಇಲ್ಲ. ಅಮ್ಮಾ ಅಂತ ದುಃಖ ಉಮ್ಮಳಿಸಿ ಬಂದಿತ್ತು. ನಂಗೆ ಧಗಧಗ ಹತ್ತಿಕೊಂಡ ಉರಿಯೋ ಬೆಂಕಿ ಅಂದ್ರೆ ಈಗಲೂ ಒಮ್ಮೊಮ್ಮೆ ಭಯ ಆಗುತ್ತೆ. ಅಮ್ಮ ಬೆಂಕಿ ಹತ್ತಿಕೊಂಡು ಓಡಾಡುತ್ತಿದ್ದ ದೃಶ್ಯ ಈಗಲೂ ನನ್ನ ಕಣ್ಣ ಮುಂದೆ ಬರುತ್ತೆ. ಅಮ್ಮನ ಜೊತೆ ಇಡೀ ಮನೆ ಸುಟ್ಟೋಯ್ತು. ಅಪ್ಪ ಅವರ ಬಳಿ ಇದ್ದ ಅಮ್ಮನ ಫೋಟೋ ಕೊಟ್ರು. ನನ್ನ ಪರ್ಸಲ್ಲಿರೋದು ಒಂದೇ ಫ್ಯಾಮಿಲಿ ಫೋಟೋ, ನನ್ನ ದೊಡ್ಡ ಆಸ್ತಿ. ಆದ್ರೆ ಅದು ಬ್ಲ್ಯಾಕ್ ಅಂಡ್ ವೈಟ್ ಫೋಟೋ. ಮಸುಕು ಮಸುಕಾಗಿದೆ. ಕಣ್ಣುಗಳಷ್ಟೇ ಸರಿಯಾಗಿ ಕಾಣುತ್ತೆ. ನಾನಾಗ ತುಂಬ ಚಿಕ್ಕೋನು. ನಂಗೆ ಅಮ್ಮನ ಕಣ್ಣುಗಳನ್ನ ಬಿಟ್ರೆ ಮತ್ತೇನೂ ನೆನಪಿಲ್ಲ. ಅದೇ ಥರದ ಕಣ್ಣು ನಿಂಗಿದೆ. ನಂಗೆ ನೀನು ಸ್ವಲ್ಪ ಇಷ್ಟವೂ ಆಗಿದ್ದೆ. ಆದ್ರೆ ನೀನು ಮದುವೆಗೆ ಒಪ್ಪಿಗೆ ಕೊಡಬಾರ್ದಿತ್ತು. I hate you, I hate you to the moon and back ಎಂದು ಇಷ್ಟಗಲ ಕೈ ಮಾಡಿ ಎದೆಯುಜ್ಜಿಕೊಳ್ಳುತ್ತಾ ಅಲ್ಲೇ ಮಲಗಿಬಿಟ್ಟಿದ್ದ. ಅವನ ಕೈಯಲ್ಲಿದ್ದ ಬಾಟಲಿ ಪಕ್ಕಕ್ಕಿಟ್ಟು ಶರ್ಟ್ ಮೇಲಿನ ಎರಡು ಬಟನ್ ತೆಗೆಯಲು ಕೈ ಹಾಕುತ್ತಿದ್ದಂತೆ ಅವಳ ಕೈ ಪಕ್ಕಕ್ಕೆ ಒದರಿ don't touch me, I am married, I have an unwanted wife.
I just hate her ಎಂದು ವಿಚಿತ್ರವಾಗಿ ನಕ್ಕು ಮತ್ತೆ ಮಲಗಿದಾಗ ರಾಧಾ ಕುಡಿದಿದ್ರೂ ಮದುವೆಯಾಗಿರೋದು ನೆನಪಿದೆ ಈ ಗಂಡ ಎನಿಸಿಕೊಂಡ ಪ್ರಾಣಿಗೆ ಎಂದು ಬೆಡ್ಶೀಟ್ ತಂದು ಹೊದಿಸಿ ತಾನು ಅಲಂಕಾರಗೊಂಡ ಮಂಚದ ಮೇಲೆ ಮಲಗಿದ್ದಳು. ಶುರುವಾಗುವುದರೊಳಗಡೆ ಮುಗಿದು ಹೋಗಿತ್ತು ಅವರ ಮೊದಲ ರಾತ್ರಿ. ಬೆಳಿಗ್ಗೆ ಏಳುತ್ತಲೇ ದಿಮ್ ಎನ್ನುತ್ತಿದ್ದ ತಲೆ ಹಿಡಿದುಕೊಂಡು ಅಡುಗೆ ಮನೆಗೆ ಹೋದಾಗ ಅಡುಗೆ ಅಡುಗೆಯ ಸಾಮಾನು ಒಂದೂ ಇರಲಿಲ್ಲ. ಶೂ ಮೆಟ್ಟಿಕೊಂಡು ಅಂಗಡಿಗೆ ಹೋಗಿ ಒಂದಷ್ಟು ಅರ್ಜೆಂಟ್ ಇರುವಂಥ ಪದಾರ್ಥಗಳನ್ನು ತಂದಿದ್ದ. ಕುಡಿದಾಗ ಮದುವೆಯಾಗಿದ್ದು ನೆನಪಿಟ್ಟುಕೊಂಡಿದ್ದವ ಕುಡಿದಿದ್ದು ಇಳಿದಾಗ ಮರೆತುಬಿಟ್ಟಿದ್ದ. ಮನೆಗೆ ಹೋಗಿ ಉಸ್ಸಪ್ಪಾ ಎಂದು ಕುರ್ಚಿ ಮೇಲೆ ಕೂರುವಷ್ಟರಲ್ಲಿ ರೂಮಿನಿಂದ ತಲೆ ಒರೆಸಿಕೊಳ್ಳುತ್ತಾ ಹೊರಬಂದ ರಾಧಾಳನ್ನ ನೋಡಿ ಗಾಬರಿ ಬಿದ್ದಿದ್ದ. ಟ್ಯೂಬ್ಲೈಟ್ ತಡವಾಗಿ ಹತ್ತಿಕೊಂಡಿತ್ತು. ಇಬ್ಬನಿಯಲ್ಲಿ ಮಿಂದ ಹೂವಿನಂತೆ ಕಂಡವಳನ್ನು ನೋಡಿ ನಿನ್ನಿಂದ ನಾನು ಮೊದಲನೇ ಬಾರಿ ಕುಡಿಯುವ ಹಂಗಾಯ್ತು. ಬಾಟಲಿ ಸಹ ನೆಟ್ಟಗೆ ಹಿಡಿಯೋಕೆ ಬರೋದಿಲ್ಲ ನನಗೆ. ಇನ್ನೂ ಏನೇನು ಅನುಭವಿಸಬೇಕೋ ಎಂದುಕೊಂಡಿದ್ದ. ಹೌದೌದು, ನಿಮ್ಮದೊಂದೇ ಮದುವೆಯಾಗಿದೆ ನೋಡಿ. ನಾನಿಲ್ಲಿ ರಜೆ ಕಳೆಯೋಕೆ ಬಂದಿದ್ದೀನಿ ಎಂದು ತಣ್ಣಗೆ ಹೇಳಿದವಳು ಅಷ್ಟು ಬುದ್ಧಿ ಇಲ್ಲ. ನಿಮ್ಮದೊಂದೇ ಅಲ್ಲ, ನಂದು ಜೀವನ ಹಾಳಾಗಿದೆ ಅಂತ ಗೊತ್ತಿಲ್ಲವಾ? ಹಾಗಂತ ನಾನು ಕುಡೀಲಾ? ಕುಡಿದ್ರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತಾದ್ರೆ ಹೇಳಿ ಎಂದು ಒಮ್ಮೆಲೆ ರೇಗಿದಳು. ಅವನ ಹ್ಯಾಂಗೋವರ್ ಇಳಿದು ಹೋಗಿತ್ತು. ರಾಧಾ ಅದಾಗಲೇ ಅರುಂಧತಿಗೆ ಫೋನ್ ಮಾಡಿ ಒಗ್ಗರಣೆ ಅವಲಕ್ಕಿ ರೆಸಿಪಿ ಕೇಳಿಯಾಗಿತ್ತು. ಏನೋ ಒಂದು ಕಲಿಬೇಕಲ್ಲ ಅತ್ತೆ, ಅವರನ್ನ ನಂಬಿಕೊಂಡ್ರೆ ನನ್ನ ಉಪವಾಸ ಹಾಕ್ತಾರೆ ಎಂದು ಪಾಪದವರಂತೆ ಅಭಿನಯಿಸಿದ್ದಳು. ಅಡುಗೆ ಮನೆಗೆ ಹೋಗಿ ಒಗ್ಗರಣೆ ಹಾಕುತ್ತಿದ್ದವಳು ಇನ್ನೊಂದ್ಸಲ ಕುಡಿದು ಬರೋದಾಗ್ಲಿ, ಅಂಥದ್ದು ಮಾಡಿದ್ರೆ ಕೈ ಮುರಿದು ಬಿಡ್ತೀನಿ ಎಂದು ಜೋರು ಮಾಡಿದ್ದಳು. ಓಹೋಹೋ ಶೂರ್ಪನಖಿ ಒರಿಜಿನಲ್ ಫಾರ್ಮಿಗೆ ಬಂದ್ಯಾ? ನೀನು ಕೈ ಮುರಿದರೆ ನಾನಿನ್ನ ಮೂಗು ಕುಯ್ತೀನಿ ಎಂದಾಗ ಕೈಯಲ್ಲಿದ್ದ ಸೌಟು ಸರಿಯಾಗಿ ಅವನ ಹಣೆಗೆ ಗುರಿಯಿಟ್ಟು ಎಸೆದಿದ್ದಳು. ಸುಯ್ಯನೆ ಬಂದ ಸೌಟನ್ನು ಕ್ಯಾಚ್ ಹಿಡಿದುಕೊಂಡಿದ್ದ. ಅದರ ಹಿಂದೆಯೇ ಇನ್ನೊಂದು ಚಮಚ ಅವನ ಹಣೆಗೆ ಸರಿಯಾಗಿ ಬಡಿದಿತ್ತು. ಅಮ್ಮ ತಾಯಿ, ಇಷ್ಟು ಒಳ್ಳೆ ಗುರಿ ಇಡೋಕೆ ಬಂದ್ರೆ ಒಲಿಂಪಿಕ್ಕಲ್ಲಿ ಪಾರ್ಟಿಸಿಪೇಟ್ ಮಾಡಿ ಭಾರತಕ್ಕೆ ಒಂದೆರಡು ಚಿನ್ನ ತಂದ್ಕೊಟ್ಟು ಸಾಧನೆ ಮಾಡು. ನನ್ನ ಬುರುಡೆ ಹೊಡೆದರೆ ಕತ್ತಿಗೆ ಮೆಡಲ್ ಬೀಳೋದಿಲ್ಲ, ಕೈಗೆ ಕೋಳ ಬೀಳುತ್ತೆ ಎಂದಿದ್ದ. ನಿಮಗೆ ಹೇಗೋ ಒಳ್ಳೆಯ ಕ್ಯಾಚ್ ಹಿಡಿಯೋಕೆ ಬರುತ್ತಲ್ವಾ? ನೀವೇ ಕ್ರಿಕೆಟ್ ಟೀಮ್ ಸೇರಿಕೊಳ್ಳಿ. ನನ್ನ ಕೈಯಿಂದ ನಿಮ್ಮ ಬುರುಡೆನೂ ಉಳಿಯುತ್ತೆ. ಗಂಡ ಹೆಂಡತಿಯರ ಜಗಳದಲ್ಲಿ ಕೂಸು ಬಡವಾಗುತ್ತೋ ಇಲ್ವೋ ಒಲೆಯ ಮೇಲಿದ್ದ ಒಗ್ಗರಣೆ ಸೀದು ಕಪ್ಪಾಗಿತ್ತು. ಬೇರೆ ಒಗ್ಗರಣೆ ಯಾಕೆ ಮಾಡೋದು ಎಂದು ಅದನ್ನೇ ಹಾಕಿ ಅವಲಕ್ಕಿ ಮಾಡಿದ್ದಳು. ಅದನ್ನು ತಿಂದ ರಮಣ್ ಬಾಯಿ ಬಾಯಿ ಬಡಿದುಕೊಂಡಿದ್ದ.
ಅಡುಗೆ ಮಾಡೋಕೆ ಬರದೇ ಇದ್ರೆ ಮುಚ್ಕೊಂಡು ಕೂತ್ಕೋ. ನಿನ್ನ ಕಟ್ಟಿಕೊಂಡಿದ್ದ ತಪ್ಪಿಗೆ ಅದನ್ನು ನಾನೇ ಮಾಡ್ತೀನಿ. ಅದನ್ನ ಬಿಟ್ಟು ಅಂಗಳದಲ್ಲಿರೋ ಕಲ್ಲು ಮಣ್ಣನ್ನೆಲ್ಲ ತಂದು ತಿನ್ನಿಸ್ಬೇಡ ಅಂದ. ಸಣ್ಣ ದನಿಯಲ್ಲಿ ಅದು ಅವಲಕ್ಕಿ ಎಂದ ಅವಳ ಮಾತು ಕೇಳಿ ಕುಳಿತಲ್ಲಿಂದ ಎಗರಿ ಬಿದ್ದಿದ್ದ. ಜ್ಞಾ ಅವಲಕ್ಕಿನಾ? ಯಾವ ಆ್ಯಂಗಲಿಂದ? ಮತ್ತೆ ಏನಿದು ಕಪ್ಪು ಕಪ್ಪು ಹುಳ ಸತ್ತು ಬಿದ್ದಿದೆ ಎಂದಾಗ. ಅದೇ ಸಣ್ಣ ದನಿಯಲ್ಲಿ ಒಗ್ಗರಣೆ ಅಂದಳು. ಬೈಯುವಾಗ ಲೌಡ್ ಸ್ಪೀಕರಿನ ಹಾಗೆ ಅರಚ್ತೀಯ, ಈಗ ಸೌಂಡ್ ಹೊರಗೆ ಬರಲ್ಲ ಅಲ್ವಾ, ಜೋರಾಗಿ ಹೇಳು ಎಂದಾಗ. ಒಗ್ಗರಣೆ ಅಂತ ಜೋರಾಗಿ ಕೂಗಿದಳು. ವಾಟ್? ಒಗ್ಗರಣೆನಾ? ಈ ನಿನ್ನ ನಳಪಾಕ ತಿಂದು ಬದುಕೋ ಶಕ್ತಿ ನನಗಿಲ್ಲ ಚಿನ್ನ. ಒಂದು ಕೆಲಸ ಮಾಡು, ಇದನ್ನ ಎದುರುಗಡೆ ಮನೆ ಕಟ್ಟಿದ್ದಾರಲ್ಲ ಅವ್ರಿಗೆ ಕೊಟ್ರೆ ಅವ್ರು ತಿಂತಾರಾ? ತಿನ್ನೋಕಲ್ಲ ಮಹಾತಾಯಿ, ಈ ಜಲ್ಲಿಕಲ್ಲನ್ನ ಮನೆ ಕಟ್ಟೋಕೆ ಯೂಸ್ ಮಾಡಿಕೊಳ್ತಾರೆ ಎಂದಾಗ ರಾಧಾಳ ಕೋಪ ನೆತ್ತಿಗೇರಿತ್ತು. ಕಾಲು ಅಪ್ಪಳಿಸುತ್ತಾ ಹೊರಟವಳು ಡಮಾರನೆ ನೆಲಕ್ಕೆ ಬಿದ್ದಿದ್ದಳು. ಅಮ್ಮಾ ಎಂದು ಕೈ ಊರಿ ಏಳಲು ಮುಂದಾದವಳು ಕೈ ಊರಲಾಗದೆ ಮತ್ತೆ ಕುಸಿದಿದ್ದಳು. ಪಕಪಕನೆ ನಕ್ಕಿದ್ದ. ಕೈ ಮುರಿಯೋರ ಕೈಯೇ ಮುರಿದುಹೋಯ್ತೋ ಹೆಂಗೆ ಅಂತ ಅವನು ಹೇಳಿದ್ದು ನಿಜವಾಗಿತ್ತು. ಅವಳ ಬಲಗೈ ಮುರಿದುಹೋಗಿತ್ತು. ಕೈಗೆ ಪ್ಲಾಸ್ಟರ್ ಹಾಕಲಾಗಿತ್ತು. ಎರಡು ತಿಂಗಳು ಬಲಗೈಯನ್ನು ಬಂಧನಕ್ಕೆ ಒಳಪಡಿಸಿದ್ದರು. ನಂದನವನಕ್ಕೆ ವಿಷಯ ಮುಟ್ಟಿಸಲು ಹೋದಾಗ ಸುದರ್ಶನ ತನ್ನ ಲೈನ್ ಕ್ಲಿಯರ್ ಆಗಿದ್ದಕ್ಕೆ ಖುಷಿಯಾಗಿ ಅಲ್ಲೇ ಹರಟೆ ಹೊಡೆದುಕೊಂಡು ಕುಳಿತಿದ್ದ. ರಾಧಾ ಕೈ ಮುರಿದುಕೊಂಡ ವಿಚಾರ ತಿಳಿಯುತ್ತಲೇ ಸುದರ್ಶನ ಏನೋ ಮಗ, ಎಲ್ರೂ ಮದುವೆಯಾದ ಹೊಸದರಲ್ಲಿ ಮಂಚ ಮುರಿದರೆ ನೀನು ಅವಳ ಕೈ ಮುರಿದಿದ್ದೀಯಾ ಎಂದು ಹೇಳಿ ಮೂತಿಗೆ ಸರಿಯಾಗಿ ಮಂಗಳಾರತಿ ಎತ್ತಿಸಿಕೊಂಡಿದ್ದ. ಮನೆಯವರು ಯಾರೂ ಬರುವುದು ಬೇಡವೆಂದು ತಾನೇ ನೋಡಿಕೊಳ್ಳುತ್ತೇನೆ ಎಂದು ಸ್ಟೈಲಾಗಿ ಹೇಳಿಯೇನೋ ಬಂದಿದ್ದ. ಆದರೆ ಅದು ಕಷ್ಟವಾಗಿ ಪರಿಣಮಿಸಿತ್ತು. ಅಡುಗೆಯೇನೋ ಅವನು ಮಾಡಿದ್ದ. ಆದರೆ ಮಾಡಿದ್ದ ಚಪಾತಿ ಎಡಗೈಯಿಂದ ಎಳೆದುಕೊಂಡು ತಿನ್ನುವುದು ರಾಧಾಳಿಗೆ ಕಷ್ಟವಾಗಿತ್ತು. ನೋಡಲಾರದೆ ಒಂದೊಂದೇ ತುತ್ತು ಮಾಡಿ ಮಕ್ಕಳಿಗೆ ತಿನ್ನಿಸುವ ಹಾಗೆ ಅವಳಿಗೆ ತಿನ್ನಿಸುವಷ್ಟರಲ್ಲಿ ಅವನಿಗೆ ಸುಸ್ತಾಗಿ ಬಿಟ್ಟಿತ್ತು. ಆದರೂ ಶ್ರದ್ಧೆಯಿಂದ ಹೆಂಡತಿಯ ಸೇವೆ ಮಾಡಿದ್ದ. ಅವಳಿಗೆ ಬಟ್ಟೆ ಹಾಕುವುದು ತೆಗೆಯುವುದು ಸಹ ತಲೆನೋವಾಗಿತ್ತು. ಎಡಗೈಯಲ್ಲಿ ಚೂಡಿದಾರದ ಟಾಪ್ ಹಿಡಿದುಕೊಂಡು ಯೋಚಿಸುತ್ತಾ ನಿಂತವಳನ್ನು ಏನು ಮೇಡಂ, ಇಂಡಿಯಾ ಪಾಕಿಸ್ತಾನ್ ಬಾರ್ಡರ್ ಸಮಸ್ಯೆ ಬಗೆಹರಿಸುವ ರೇಂಜಿಗೆ ಯೋಚನೆ ಮಾಡ್ತಿದ್ದೀರಾ ಅಂದ. ಈ ಬಟ್ಟೆ ಅಂದಳು. ಏನು ಬಟ್ಟೆ ಹರಿದು ಹೋಗಿದೆಯಾ? ಅಡುಗೆ ಏನೋ ಮಾಡ್ತೀನಿ, ಹೊಲಿಗೆ ಪಲಿಗೆ ಎಲ್ಲ ಬರೋದಿಲ್ಲಮ್ಮ ನನಗೆ ಎಂದಿದ್ದ.
ನನಗೆ ಡ್ರೆಸ್ ಚೇಂಜ್ ಮಾಡೋಕೂ. ಅನ್ನುತ್ತಾ ಅವಳಿಗೆ ಮುಜುಗರವಾಗುತ್ತಿತ್ತು. ನನ್ನಿಂದ ಅದೆಲ್ಲ ಆಗೋದಿಲ್ಲ, ಮಾಡ್ಕೊ ಬೇಕಾದ್ರೆ, ಅಂಥದ್ದನ್ನೆಲ್ಲ ಮಾಡೋದಿಲ್ಲ ನಾನು ಎಂದು ಹೊರಟವ ಪೆಚ್ಚಾಗಿ ನಿಂತವಳನ್ನು ನೋಡಿ ಕಣ್ಣು ಮುಚ್ಚಿಕೊಂಡು ಬದಲಾಯಿಸಲಾ ಎಂದಾಗ ಕಿರುಚಿಕೊಂಡಿದ್ದಳು. ರಮಣ್ ನಂದನವನಕ್ಕೆ ಓಡಿದ್ದ. ಬರುವಾಗ ಅರುಂಧತಿ ಜೊತೆಯಲ್ಲಿದ್ದರು. ಇಬ್ಬರೂ ಬರೀ ಜಗಳ ಮಾಡಿಕೊಳ್ತಾ ಇದ್ರೆ ಹೊಂದಿಕೊಳ್ಳೋದು ಯಾವಾಗ? ಮದುವೆಯಾದ ಮರುದಿನವೇ ಕೈ ಮುರಿದುಕೊಂಡಿದ್ದಾಳೆ. ನೀನು ಹೋದ್ರೆ ನಿನಗೆ ಗೌರವ ಕೊಟ್ಟಾದ್ರೂ ಜಗಳವನ್ನ ಹಿಡಿದಿಟ್ಟುಕೊಳ್ತಾರೆ. ಅವರನ್ನ ಒಟ್ಟು ಮಾಡೋಕೂ ನಿನಗೂ ಒಂದು ಅವಕಾಶ ಸಿಗುತ್ತೆ ಎಂಬ ನರಸಿಂಹಯ್ಯರ ಮಾತಿನ ಮೇರೆಗೆ. ರಾಧಾಳ ಸ್ನಾನ, ಬಟ್ಟೆಯ ವ್ಯವಸ್ಥೆ, ಊಟ ತಿಂಡಿ ಎಲ್ಲವೂ ಅರುಂಧತಿ ವಹಿಸಿಕೊಂಡಿದ್ದರಿಂದ ರಮಣ್ ಹಗುರವಾಗಿದ್ದ. ಹಾಲಿನಲ್ಲಿ ಅರುಂಧತಿ ಮಲಗುತ್ತಿದ್ದರಿಂದ ಇವರಿಬ್ಬರೂ ಒಂದೇ ರೂಮ್ ಹಂಚಿಕೊಳ್ಳಬೇಕಾಗಿತ್ತು. ಸಿಕ್ಕ ಸಮಯ ವ್ಯರ್ಥ ಮಾಡದೆ ಅಲ್ಲೇ ಸಣ್ಣ ದನಿಯಲ್ಲಿ ಜಗಳವಾಡುತ್ತಿದ್ದರು. ನಾಲ್ಕೈದು ದಿನಗಳು ಕಳೆದು ಕಾಲೇಜು ಮತ್ತೆ ಪ್ರಾರಂಭವಾಗಿತ್ತು. ಅವಳು ಮುರಿದ ಕೈ ಇಟ್ಕೊಂಡು ಬಸ್ನಲ್ಲಿ ಹೇಗೆ ಹೋಗ್ತಾಳೆ, ಕರ್ಕೊಂಡು ಹೋಗು, ಅವಳೇನು ಬೇರೆಯವಳಲ್ಲ ನೆನಪಿದೆ ತಾನೆ ಎಂದಾಗ ಬೇರೆ ಉಪಾಯವಿಲ್ಲದೆ. ಕರೆದುಕೊಂಡು ಹೋಗಿದ್ದ. ಕಾಲೇಜು ಪಾರ್ಕಿಂಗಲ್ಲಿ ಬುಲೆಟ್ ನಿಲ್ಲಿಸುತ್ತಲೇ ಇಳಿದ ರಮಣ್ ರಾಧಾರತ್ತಲೇ ಎಲ್ಲರ ದೃಷ್ಟಿಯೂ ನೆಟ್ಟಿತ್ತು. ಇಪ್ಪತ್ತು ಇಪ್ಪತ್ತೈದು ದಿನಗಳ ಹಿಂದೆ ನೋಟಿಸ್ ಬೋರ್ಡಿನಲ್ಲಿ ಒಟ್ಟಿಗೆ ಕಾಣಿಸಿಕೊಂಡ ನಂತರ ಅವರಿಬ್ಬರನ್ನು ಇಂದು ಜೊತೆಯಾಗಿ ನೋಡುವ ಅವಕಾಶ ದೊರೆತಿತ್ತು. ಒಟ್ಟಿಗೆ ಕಾಲೇಜಿನತ್ತ ಹೆಜ್ಜೆ ಹಾಕಿದ್ದರು. ರಮಣ್ ಸಂಜೆ ಕರ್ಕೊಂಡು ಹೋಗ್ತೀನಿ, ಪಾರ್ಕಿಂಗಲ್ಲಿ ವೆಯ್ಟ್ ಮಾಡು ಎಂದು ಕೀ ಜೇಬಿಗೆ ಸೇರಿಸಿ ಒಳಗಡೆ ನಡೆದಿದ್ದ. ದೀಪ್ತಿ ಮತ್ತು ದಿವ್ಯಾ ಹಾರುವ ನಡಿಗೆಯಲ್ಲಿ ಬಂದು ಸುತ್ತುವರೆದು ದೀಪ್ತಿ, ಏನೇ ಸರ್ ಜೊತೆ ಬಂದಿದ್ದೀಯಾ? ಹಾವು ಮುಂಗುಸಿ ಹಾಗಿದ್ದವರು ರಜ ಮುಗಿಯುವಷ್ಟರಲ್ಲಿ ಫ್ರೆಂಡ್ಸ್ ಆಗಿಬಿಟ್ರಾ? ಒಳ್ಳೆಯದೇ ಬಿಡು, you both look cute together. ಗಾಳ ಹಾಕುವ ಹಾಗಿದ್ರೆ ಹಾಕು. ನಾವು ಸರ್ರನ್ನ ನಿನ್ನ ಸಲುವಾಗಿ ತ್ಯಾಗ ಮಾಡ್ತೀವಿ ಎಂದು ಹೇಳುತ್ತಿದ್ದಂತೆ ದಿವ್ಯಾಳ ದೃಷ್ಟಿ ರಾಧಾಳ ಕಾಲುಂಗುರದತ್ತ ಬಿದ್ದಿತ್ತು. ಕಣ್ಣಗಲಿಸಿಕೊಂಡು ನೋಡುತ್ತಿದ್ದಳು. ಕುತ್ತಿಗೆಗೆ ಶಾಲ್ ಸುತ್ತಿದ್ದರಿಂದ ತಾಳಿಸರ ಕಾಣಿಸುವಂತಿರಲಿಲ್ಲ. ದಿವ್ಯಾ, ಮದುವೆ ಯಾವಾಗ ಆದ್ಯೆ, ಯಾರನ್ನ ಎಂದು ಅನುಮಾನಿಸುತ್ತಾ ಕೇಳಿದಾಗ ಮತ್ಯಾರನ್ನ, ಈ ಲೇಡಿ ಕರ್ಣನಂಗೆ ತ್ಯಾಗ ಮಾಡೋಕೆ ಹೊರಟಿದ್ದಾಳಲ್ಲ ಅವರನ್ನೇ ಅಂದಾಗ ಅವಳ ಮಾತು ಕೇಳಿ ಇಬ್ಬರೂ ಬಾಯಗಲಿಸಿ ನಿಂತಿದ್ದರು. ಈ ಸುದ್ದಿ ಗಾಳಿಯಂತೆ ಇಡೀ ಕಾಲೇಜು ತುಂಬ ಹರಡಿತ್ತು. ಕಿಶನ್ ಕೈ ಕೈ ಹಿಸುಕಿಕೊಂಡಿದ್ದ.
ಕೆಲವೊಂದಷ್ಟು ಜನ ರಾಧಾ ರಮಣ್ರತ್ತ ಗೌರವದ ದೃಷ್ಟಿ ಬೀರಿದರೆ, ಕೆಲವೊಂದಷ್ಟು ಜನ ರಮಣ್ ತಪ್ಪಿ ಹೋಗಿದ್ದಕ್ಕೆ ಹುರಿದು ಬಿದ್ದಿದ್ದರು, ಅನಘಾಳನ್ನು ಸೇರಿಸಿ. ರಮಣ್ ನೋಟ್ಸ್ ಹೇಳುತ್ತಿದ್ದ. ಬಲಗೈ ಮುರಿದಿದ್ದರಿಂದ ಬರೆಯಲಾಗದೆ ಅವನನ್ನೇ ಮಿಕಿ ಮಿಕಿ ನೋಡುತ್ತಾ ಕುಳಿತಿದ್ದಳು ಹುಡುಗಿ. ರಮಣ್ ಅವನ ಕ್ಲಾಸ್ ಮುಗಿಸಿ ಹೋದ ತಕ್ಷಣ ಹೊಸ ಲೆಕ್ಚರರ್ ಎಂಟ್ರಿಯಾಗಿತ್ತು. Hello, I am Subodh Das, your new finance lecturer ಎಂದಾಗ ಹುಡುಗಿಯರು ಒಂದು ಕಿತ್ಕೊಂಡು ಇನ್ನೊಂದು ಕೊಟ್ಟಿದ್ದಕ್ಕೆ thanks ಎಂದು ಕಾಣದ ದೇವರಿಗೆ ಮನಸ್ಸಿನಲ್ಲಿಯೇ ಕೈ ಮುಗಿದು ಬಿಟ್ಟಿದ್ದರು. ರಮಣ್ ರಾಧಾಳ ಊಟದ ಕತೆಯೇನೋ ಎಂದುಕೊಂಡು ಕಾಳಜಿಯಿಂದ ಕ್ಯಾಂಟೀನಿಗೆ ಹೋದಾಗ ಅವಳು ಸುಬೋಧನೊಂದಿಗೆ ಕುಳಿತಿದ್ದಳು. ರಮಣ್ ಸುಬೋಧ್ ಇಬ್ಬರಿಗೂ ಸ್ಟಾಫ್ರೂಮಿನಲ್ಲೇ ಪರಿಚಯವಾಗಿತ್ತು. ಕುರ್ಚಿ ಎಳೆದುಕೊಂಡು ಅವರ ಜೊತೆಯೇ ಕುಳಿತಿದ್ದ. ರಮಣ್ ನಿನಗೆ ಹೇಗೆ ಗೊತ್ತು ಎಂದಾಗ, ನನ್ನ ಚೈಲ್ಡ್ಹುಡ್ ಫ್ರೆಂಡ್, ಪಕ್ಕದ ಮನೆ ಸರೋಜಮ್ಮ ಮನೆಯಲ್ಲೇ ಇದ್ರು ಮೊದಲು. ಎಸ್ ಎಸ್ ಎಲ್ ಸಿ ಆಗೋ ಹೊತ್ತಿಗೆ ಇವರ ತಂದೆಗೆ ಟ್ರಾನ್ಸ್ಫರ್ ಆಯಿತು, ಹೋಗಿಬಿಟ್ರು. ಅವತ್ತು ನೋಡಿದ ಮೇಲೆ ಇವತ್ತೇ ನೋಡಿದ್ದು. ನನಗೆಷ್ಟು ಆಶ್ಚರ್ಯ ಆಯಿತು ಗೊತ್ತಾ ಎಂದು ಇಷ್ಟುದ್ದ ವ್ಯಾಖ್ಯಾನ ಕೊಟ್ಟಾಗ ರಮಣ್ ನೀರಸವಾಗಿ ಓ ಎಂದಿದ್ದನಷ್ಟೆ. ಊಟ ಆಯ್ತಾ ಅಂದಾಗ ಇಲ್ಲವೆನ್ನುವಂತೆ ತಲೆಯಲ್ಲಾಡಿಸಿದ್ದಳು. ಎದ್ದು ಹೋಗಿ ಒಂದು ಪ್ಲೇಟ್ ಪಲಾವ್ ಹಾಕಿಸಿಕೊಂಡು ಬಂದಿದ್ದ. ಅಷ್ಟರಲ್ಲಾಗಲೇ ಸುಬೋಧ್ ಚಮಚದಲ್ಲಿ ತಿನ್ನಿಸುತ್ತಿದ್ದ ತುತ್ತನ್ನು ಆರಾಮವಾಗಿ ತಿನ್ನುತ್ತಾ ಹರಟೆ ಕೊಚ್ಚಿಕೊಂಡು ನಗುತ್ತಿದ್ದಳು. ಇತ್ತ ರಮಣನಿಗೆ ಪಿಚ್ಚೆನಿಸಿತ್ತು. ಈ ಕತೆ ಇನ್ನೂ ಮುಂದುವರಿಯುವುದು. ದಯವಿಟ್ಟು ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದೆ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಂಡು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ತಿಳಿಸ್ತಾ ವಿಡಿಯೋ ನೋಡಿ ಎಂಜಾಯ್ ಮಾಡಿ. ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ವಂದನೆಗಳು. Thank you, thank you so much.